ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. So ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ನಾನೊಂದು ರೆಸಿಪಿನ ಮಾಡ್ತಾಯಿದ್ದೀನಿ. ಈಗ ನಾನು ಮಾಡೋ ರೆಸಿಪಿ ಚಿಕ್ಕ ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ. ಬೇಸಿಗೆಗಾಲ ಅಲ್ವಾ, ಎಲ್ಲ ಥರದ ಫ್ರೂಟ್ ಜ್ಯೂಸನ್ನ ಕುಡ್ದಿರ್ತೀರ. ಸೊ ನಾನಿವಾಗ ಡಿಫ್ರೆಂಟಾಗಿ ಒಂದು ಜ್ಯೂಸನ್ನ ರೆಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಈಸಿಯಾಗಿರುತ್ತೆ ಈ ರೆಸಿಪಿ, ನೀವು ಮನೇಲಿ ಟ್ರೈ ಮಾಡ್ಬೋದು. ಈಗ ಮಾಡೋಕ್ಕೂ ಮುಂಚೆ ನಾನು ರೆಡಿ ಆಗಬೇಕಲ್ವಾ, ಸೊ ಬನ್ನಿ. ನಾನು ಫಸ್ಟು ಫೇಸ್ ವಾಶ್ ಮಾಡ್ಕೋಬೇಕು. ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ನೋಡಿರ್ತೀರ ನಾನು ಯಾವ ಫೇಸ್ ವಾಶ್ನ ಯೂಸ್ ಮಾಡ್ತಿದ್ದೀನಿ ಅಂತ. CureSkin ಅವ್ರದ್ದು. ನನಗಂತೂ ತುಂಬ ಸೆಟ್ ಆಗಿದೆ ಇದು. ಸೊ ಫಸ್ಟು ಫೇಸ್ ವಾಶ್ ಮಾಡ್ಕೊಂಬಿಡೋಣ. ತುಂಬ ಜನಕ್ಕೆ ಪಿಂಪಲ್ಸು ಅದು ಇದು ಅಂತೇಳಿ ಸಫರ್ ಆಗ್ತಿರ್ತೀರ. ನೀವು ಇದನ್ನು ಯೂಸ್ ಮಾಡಿದ್ರೆ ನಿಮಗೂ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ನಾನಂತೂ ಡೈಲಿ ಯೂಸ್ ಮಾಡ್ತಿದ್ದೀನಿ, ಒನ್ ಡೇನೂ ಮಿಸ್ ಮಾಡ್ತಿಲ್ಲ. ನನಗೂ ಒಳ್ಳೆ ರಿಸಲ್ಟ್ ಬಂದಿದೆ. ಸೊ ಫೇಸ್ ವಾಶ್ ಮಾಡಿಬಿಟ್ರೆ ಏನೋ ಒಂಥರ ಸಮಾಧಾನ. ನನಗಂತೂ ಈ ಫೇಸ್ ವಾಶ್ ಯೂಸ್ ಮಾಡಿದ ಮೇಲೆ ತುಂಬಾ ಚೇಂಜಸ್ ಆಗಿಬಿಟ್ಟಿದೆ ನಂದು ಸ್ಕಿನ್ನಲ್ಲಿ. ಏನೋ ಒಂಥರ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫೇಸ್ ವಾಶ್ ಮಾಡ್ಕೊಂಡು ಬಂದ ತಕ್ಷಣವೇ. ಸೊ ಈಗ ನೆಕ್ಸ್ಟ್ ಬಂದು ನಾನು ಮಾಯ್ಶ್ಚರೈಸರ್ ಯೂಸ್ ಮಾಡಬೇಕು, CureSkin ಅವ್ರದ್ದೇ. ಸೊ ಅವ್ರು ಈ ಥರ ಒಂದು ಬಾಕ್ಸ್ ಕೊಟ್ಟಿದ್ರು. ಬಾಕ್ಸ್ ಎಷ್ಟು ಕ್ಯೂಟಾಗಿದೆ, ಒಂದು ಪೌಚು ಕೊಟ್ಟಿದ್ದಾರೆ ಅವರು. ಸೊ ಈಗ ನೆಕ್ಸ್ಟು CureSkin ಅವ್ರದ್ದೇ ಮಾಯ್ಶ್ಚರೈಸರ್ ಯೂಸ್ ಮಾಡ್ತಿದ್ದೀನಿ.
ಅದೇ ರೆಡಿ
ಆಗ್ತಾ ಇದ್ದೀನಿ.
ಸೊ ಮತ್ತೆ CureSkin ಅವ್ರದ್ದು
ಡೈಲಿ
ರೂಟೀನ್ ಆಗ್ಬಿಟ್ಟೈತಲ್ಲ ನಿಂದು.
ಡೈಲಿ ಇದನ್ನು ಬಿಟ್ಟು ಇನ್ನೇನು ಯೂಸ್ ಮಾಡ್ತಿಲ್ಲ ನಾನು. ನನಗೆ ಚೆನ್ನಾಗಿ ಅನ್ಸೈತೆ, ಅದಕ್ಕೆ ಡೈಲಿ ಯೂಸ್ ಮಾಡ್ತಿದ್ದೀನಿ. ಇಲ್ಲ ಅಂದರೆ ಅರ್ಧಕ್ಕೆ ಬಿಟ್ಬಿಡ್ತಿದ್ದೆ ನಾನು.
ಇದು ರಿಸಲ್ಟು ಐತಲ್ಲ, ಎಲ್ಲ ಕಲಿ ಹೋಗಿ ಹೋಗೋದು.
ಹೌದು, ಮುಂಚೆ ಎಷ್ಟೊಂದಿತ್ತು ತಾನೆ, ಈಗ ಕಡಿಮೆ ಆಗೈತೆ. ನಿಮಗೂ ಏನಾದರೂ ಇದೇ ಥರ ಸ್ಕಿನ್ ಪ್ರಾಬ್ಲಮ್ ಇದ್ದರೆ ಕನ್ಸಲ್ಟ್ ಮಾಡಿ. ಸುಮ್ಮನೆ ಎಲ್ಲೆಲ್ಲೋ ಅಮೌಂಟ್ನ ವೇಸ್ಟ್ ಮಾಡ್ತಿರ್ತೀರಿ, ಆ ಫೇಸ್ ವಾಶು ಈ ಮಾಯ್ಶ್ಚರೈಸರ್ ಅಂದ್ಕೊಂಡು. ಫಸ್ಟ್ ಇದು ಮೊಬೈಲಲ್ಲೇ ಆರಾಮಾಗಿ ಕೂತಿರ್ತೀರ, ರೀಲ್ಸ್ ಎಲ್ಲ ನೋಡ್ಕೊಂಡು. ಆ ಟೈಮಲ್ಲಿ ನೀವು ಅಷ್ಟೇ, ಅದೇ ಟೈಮ್ ನೀವು ಆ ಡಾಕ್ಟರ್ಗೆ ಕನ್ಸಲ್ಟ್ ಮಾಡಿ ಮೊಬೈಲಲ್ಲೇ ಆರಾಮಾಗಿ ನಿಮ್ಮ ಸ್ಕಿನ್ಗೆ ಏನು ಸೂಟ್ ಆಗುತ್ತೋ ಅದನ್ನೇ ಕೊಡ್ತಾರೆ ಅವರು. ಸೊ ಇವಾಗ ನಂದು ಫಸ್ಟ್ ಸೆಷನ್ ಕಂಪ್ಲೀಟ್ ಆಗಿದೆ ನೋಡು.
ಇದು ಗೊತ್ತಾನೆ ಈಕಿ ಅದನ್ನ ಯೂಸ್ ಮಾಡ ಅಂತಂಗಿಂತ ಡಿಫ್ರೆನ್ಸ್ ಹೆಂಗೆ ಕಾಣ್ತಿದ್ದೆ ಹೆಂಗಿಲ್ಲ ನಂಗೆ ಕೇಳ್ತಾಳ.
ಫಸ್ಟ್ ಅಲ್ಲೇ
ನೀವು ಒಂದು ಕಮೆಂಟ್ ಮಾಡ್ರಿ ಹೆಂಗೆ ಕಾಣ್ತಾ ಅಂತ. ಆಮ್ಯಾಗ ಅದ್ರದ್ದು ರೆಫರೆನ್ಸ್ ಫೋಟೋಸು ಹಾಕುನಂತ.
ಹಾಂ ಚೇಂಜ್ ಆಗಿದೆ. ಅದನ್ನು ನಿಮಗೆ ಬಿಫೋರು ಆಫ್ಟರ್ ಹೆಂಗಾಗಿದೆ ಅಂತ ನಾನು ಅದನ್ನು ಹಾಕ್ತೀನಿ.
ಹಾಕಿ ಜಲ್ದಿ ಬನ್ನಿರಿ ರೆಡಿಯಾಗಿ.
ಆಯಿತು, 5 ಮಿನಿಟ್ಸ್ ಈಗ ಹಚ್ಕೊಂಡೆ ನಾನು ಆಲ್ರೆಡಿ. ಸೊ ತುಂಬ ಗ್ಲೋ ಬಂದ್ಬಿಟ್ಟಿದೆ ಎಲ್ಲ ಸ್ಕಿನ್ನೆಲ್ಲ.
ಹಾಂ.
ಸೊ ಆಯಿತು, ಇವಾಗ ನಾನು ರೆಡಿ ಆಗ್ತೀನಿ. ಫೈನಲಿ ರೆಡಿ ಆದೆ ನಾನು ವ್ಲಾಗ್ ಮಾಡೋಕ್ಕೆ. ಅದಕ್ಕೂ ಮುಂಚೆ ನಾನೊಂದು ವಿಷಯ ಹೇಳ್ಬಿಡಬೇಕು. ನಾನು CureSkin ಪ್ರಾಡಕ್ಟ್ನ ಯೂಸ್ ಮಾಡಿದ ಮೇಲೆ ನನಗಂತೂ ಒಳ್ಳೆ ರಿಸಲ್ಟ್ ಬಂದಿದೆ. ನನಗೆ ಗೊತ್ತಿರೋ ಪ್ರಕಾರ 98% ಜನ ಇದನ್ನು ಯೂಸ್ ಮಾಡ್ತಾ ಇದ್ದಾರೆ. ನಾನು 4 ವೀಕ್ಸಿಂದನೂ ಯೂಸ್ ಮಾಡ್ತಾ ಇದ್ದೀನಿ. ಸೊ ನನಗೆ ಒಳ್ಳೆ ರಿಸಲ್ಟ್ ಬಂದಿದೆ. ಆ್ಯಂಡ್ ನೀವೇನಾದರೂ ಇದನ್ನು ಬೈ ಮಾಡಬೇಕು ಅಂತ ಅಂದರೆ, ನಾನು ಬೈ ಮಾಡಿರೋದು 1600 ವರ್ತಿರೋ ಒಂದು ಕಿಟ್ನ. ಸೊ ಅದರಲ್ಲಿ 4 ಪ್ರಾಡಕ್ಟ್ನ ಕಳಿಸಿದ್ದಾರೆ ಅವರು. ನೀವು 5 ಪ್ರಾಡಕ್ಟ್ಸ್ ಏನಾದರೂ ಬೇಕಿದ್ದರೆ 2100 ಆಗುತ್ತೆ. ಸೊ ನಂದು Coupon code ಇದೆ ಅಲ್ವಾ, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಅಲ್ಲಿ ಹೋಗಿ ಬೈ ಮಾಡ್ಬೋದು. ನಿಮಗೂ ಇದೇ ಥರ ಏನಾದರೂ ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇದ್ದರೆ ಸೊ ಈಗಲೇ ಹೋಗಿ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡ್ಬೋದು ಆನ್ಲೈನ್ ಮುಖಾಂತರ. ಸೊ ನೀವು ನನ್ನ ಕೂಪನ್ ಕೋಡ್ನ ಯೂಸ್ ಮಾಡಿ ಡಿಸ್ಕೌಂಟಲ್ಲಿ ಕೂಡ ಬೈ ಮಾಡ್ಬೋದು. ನನ್ನ ಒಂದು ಕೂಪನ್ ಕೋಡ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಈಗಲೇ ಹೋಗಿ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಬೈ ಮಾಡ್ಕೊಳ್ಳಿ. ನಾನು ಮಾಡ್ತಿರೋ ರೆಸಿಪಿಗೆ ಅಂದರೆ ನಾನು ಮಾಡ್ತಿರೋ ಜ್ಯೂಸ್ಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ಈಗ ತೋರಿಸ್ತಿದ್ದೀನಿ. ಫಸ್ಟ್ ಬಂದು ಕಸ್ಟರ್ಡ್ ಪೌಡರ್ನ ಯೂಸ್ ಮಾಡ್ಕೋತಿದ್ದೀನಿ, ವೆನಿಲಾ ಫ್ಲೇವರ್ದು. ಇದು ನಿಮಗೆ ಮಾರ್ಕೆಟಲ್ಲಿ ಕೂಡ ಸಿಗುತ್ತೆ. ಆ್ಯಂಡ್ ನೆಕ್ಸ್ಟ್ ಜೆಲ್ಲಿ ಪೌಡರ್, ಇದು ಕೂಡ ನಿಮಗೆ ಮಾರ್ಕೆಟಲ್ಲಿ ಅವೈಲೇಬಲ್ ಇದೆ. ನಾನು ಮ್ಯಾಂಗೋ ಫ್ಲೇವರ್ ತೊಗೊಂಡಿದ್ದೀನಿ. ನೆಕ್ಸ್ಟು ಗೋಡಂಬಿನ ಯೂಸ್ ಮಾಡ್ಕೋತಿದ್ದೀನಿ ನಾನು, ಒಂದು 15 ತೊಗೊಂಡಿದ್ದೀನಿ. ನೆಕ್ಸ್ಟು ಬಾದಾಮಿನ ತೊಗೊಂಡಿದ್ದೀನಿ 15. ನೆಕ್ಸ್ಟ್ ಬಂದು ಪಿಸ್ತಾ ತೊಗೊಂಡಿದ್ದೀನಿ ಒಂದು 15ರಿಂದ 20. ಸೊ ನೆಕ್ಸ್ಟ್ ಬಂದು ರೋಸ್ ಪೆಟಲ್ಸು. ಸೊ ಈ ರೋಸ್ ಪೆಟಲ್ಸ್ ನಿಮಗೆ ಮಾರ್ಕೆಟಲ್ಲಿ ಕೂಡ ಸಿಗುತ್ತೆ, ಇಲ್ಲಾಂದರೆ ನಿಮ್ಮ ಮನೇಲೇ ಏನಾದರೂ ನೀವು ಗಿಡ ಹಾಕಿದ್ರೆ ಒಣಗಿಸ್ಕೋಬೋದು ರೋಸ್ನ. ಸೊ ಈ ಒಂದು ರೆಸಿಪಿ ಮಾಡೋಕ್ಕೆ ಮೇನ್ ಆಗಿ ಬೇಕಾಗಿರೋದು ಮಿಲ್ಕು. ಸೊ ನಾನು 500 mlನ ತೊಗೊಂಡಿದ್ದೀನಿ. ನೀವು ನಿಮ್ಮ ಮನೇಲಿ ಎಷ್ಟು ಜನಕ್ಕೆ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೆಕ್ಸ್ಟು ಡ್ರೈ ಫ್ರೂಟ್ಸ್ನ ಎಲ್ಲ ಮಿಕ್ಸಿಲೇ ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೇಕು. ಈಗ ಫಸ್ಟು ಬಾದಾಮಿನ ಹಾಕ್ತಿದ್ದೀನಿ, ನೆಕ್ಸ್ಟ್ ಪಿಸ್ತಾ ಹಾಕ್ತಿದ್ದೀನಿ, ನೆಕ್ಸ್ಟು ಗೋಡಂಬಿನ ಹಾಕ್ತಿದ್ದೀನಿ.
ಈಗ ರೋಸ್ ಪೆಟಲ್ಸ್ ಹಾಕ್ತಿದ್ದೀನಿ. ಸೊ ನಾವು ಬರೀ ಡ್ರೈ ಫ್ರೂಟ್ಸ್ನಷ್ಟೇ ಮಿಕ್ಸಿ ಮಾಡಿಕೊಂಡ್ರೆ ಅದು ಫುಲ್ ಆಯಿಲೆಲ್ಲ ಬಿಟ್ಕೊಂಡು ಗಟ್ಟಿ ಅಂದರೆ ನೀರಿನ ಅಂಶ ಜಾಸ್ತಿ ಬಂದುಬಿಡುತ್ತೆ. ಸೊ ಹಂಗಾಗಿ ಅದಕ್ಕೆ ಶುಗರ್ನ ಹಾಕೋತಿದ್ದೀನಿ. ಸೊ ನಾನು ಹಾಫ್ ಲೀಟ್ರು ಮಿಲ್ಕ್ ತೊಗೊಂಡಿರೋದ್ರಿಂದ 1 ಬೌಲ್ ಮಾತ್ರ ಶುಗರ್ನ ಹಾಕ್ತಿದ್ದೀನಿ. ಇದನ್ನೆಲ್ಲ ಇವಾಗ ಮಿಕ್ಸ್ ಮಾಡ್ಕೋತೀನಿ, ಪೌಡ್ರ್ ಮಾಡ್ಕೋತೀನಿ. ಸೊ ಪೂರ್ತಿ ಸಣ್ಣ ಆಗೋವರೆಗೂ, ಪೌಡ್ರು ಆಗೋವರೆಗೂ ಮಾಡ್ಕೋಬೇಕು. ಸೊ ನೋಡಿ, ಈ ಥರ ಪೌಡ್ರ್ ಆಗಬೇಕು ನೀಟಾಗಿ. ಸೊ ನೆಕ್ಸ್ಟು ಇದು ಪೌಡ್ರ್ ಆದಮೇಲೆ ಇದಕ್ಕೆ ಕಸ್ಟರ್ಡ್ ಪೌಡರ್ನ ಹಾಕ್ತಿದ್ದೀನಿ. ಸೊ ಇದರಲ್ಲಿ ತುಂಬ ಫ್ಲೇವರ್ಸ್ ಸಿಗುತ್ತೆ, ನಾನು ವೆನಿಲಾ ಫ್ಲೇವರ್ನ ತೊಗೊಂಡಿದ್ದೀನಿ. ಸೊ ಇವಾಗ ಇದು ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಕಲರೇ ಚೇಂಜ್ ಆಯ್ತಿದು. ಸೊ ಈ ಥರ ನೀಟಾಗಿ ಪೌಡ್ರು ಮಾಡ್ಕೋಬೇಕು. ಈ ಪೌಡರ್ನ ಈಗ ಒಂದು ದೊಡ್ಡ ಬೌಲ್ಗೆ ಹಾಕತ್ತಿದ್ದೀನಿ. ಪೌಡ್ರ್ ಮಾಡ್ಕೊಂಡಿರೋದು ಈ ಥರ ಬೌಲ್ಗೆ ಹಾಕೊಂಡಿದ್ದೀನಿ. ಈ ಥರ ನೀಟಾಗಿ ಪೌಡ್ರ್ ಮಾಡ್ಕೋಬೇಕು. ಸೊ ನೆಕ್ಸ್ಟ್ ಪ್ರಾಸೆಸ್ ಏನು ಅಂತ ತೋರಿಸ್ತೀನಿ ಬನ್ನಿ. ನೆಕ್ಸ್ಟ್ ಇವಾಗ ಒಂದು ಪಾತ್ರೆ ತಗೋತಿದ್ದೀನಿ. ಈ ಪಾತ್ರೆನ ಸ್ಟೋವ್ ಮೇಲಿಟ್ಟು ಇದಕ್ಕೆ ಹಾಲನ್ನ ಹಾಕಬೇಕು. ಸೊ ಇದೇನು ಪೌಡ್ರ್ ಮಾಡ್ಕೊಂಡಿದ್ನಲ್ಲ, ಇದನ್ನು ಎಲ್ಲ ಹಾಕ್ಬಿಟ್ಟು ಒಂದೇ ಸರಿ ಮಾಡೋಂಗಿಲ್ಲ. ಸೊ ಇದನ್ನು ಒಂದು ಬೌಲ್ಗೆ ಒಂದು 4 ಸ್ಪೂನಷ್ಟು ತೆಗೆದು ನಾನು ಉಳ್ಕಿದ್ನ ಹಾಗೆ ಇಟ್ಟಿರ್ತೀನಿ. ಸೊ ಇದನ್ನು ನೀವು ಯಾವಾಗ ಬೇಕಾದರೂ 3 ಮಂತ್ಸ್ವರೆಗೂ ಇದು ಈ ಪೌಡ್ರನ್ನ ನೀವು ಯೂಸ್ ಮಾಡ್ಕೋಬೋದು. ಈಗ ನಾನೊಂದು ಚಿಕ್ಕ ಬೌಲ್ಗೆ ಒಂದು 4 ಸ್ಪೂನಷ್ಟು ಪೌಡ್ರನ್ನ ಹಾಕಿ ರಾ ಮಿಲ್ಕ್ನ ಹಾಕಿ ಪೇಸ್ಟ್ ಥರ ಮಾಡ್ಕೋತೀನಿ. 1 2 3 4 4 ಸ್ಪೂನ್ ಹಾಕಿದ್ದೀನಿ. ಸೊ ಇದಕ್ಕೆ ಇವಾಗ ರಾ ಮಿಲ್ಕ್ ಹಾಕಿಬಿಟ್ಟು ಪೇಸ್ಟ್ ಥರ ಮಾಡ್ಕೋತೀನಿ. ನಾನು ಯಾಕೆ ಈ ಥರ ಮಾಡ್ತಿದ್ದೀನಿ ಪೇಸ್ಟ್ನ ಅಂದರೆ, ಬಿಸಿ ಆದಮೇಲೆ ಈ ಪೌಡ್ರನ್ನ ಏನು ಹಾಕ್ತೀವಲ್ಲ ಅದು ಗಂಟಾಗ್ಬಿಡುತ್ತೆ, ನೀಟಾಗಿ ಬರಲ್ಲ. ಸೊ ಅದಕ್ಕಾಗಿ ಈ ಥರ ರಾ ಮಿಲ್ಕ್ ಹಾಕ್ಬಿಟ್ಟು ಇದನ್ನು ಪೇಸ್ಟ್ ಥರ ಮಾಡಿ ಹಾಲಿಗೆ ಮಿಕ್ಸ್ ಮಾಡಬೇಕು, ಬಿಸಿ ಹಾಲಿಗೆ. ಸೊ ಈ ಥರ ಮಿಕ್ಸ್ ಮಾಡ್ಕೋತಿರ್ಬೇಕು. ಈ ಹಾಲು ಕುದೀತಿರುತ್ತಲ್ಲ, ಸೊ ಈ ಮಿಕ್ಸ್ನ ಅವಾಗ ಹಾಕ್ಕೊಂಡು ನೀಟಾಗಿ ಕಲಿಸ್ಬೇಕು. ನೋಡಿ, ಈ ಥರ ಪೇಸ್ಟ್ ಥರ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಚೇಂಜ್ ಆಗಿದೆ. ಈ ಥರ ಪೇಸ್ಟ್ ಥರ ಮಾಡಿಕೊಂಡು ಇದು ಒಂದು ಕುದಿ ಕುದ್ಮೇಲೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಸೊ ಇವಾಗ ಹಾಲು ಕುದೀತಾ ಇದೆ. ಸ್ಟೋವ್ನ ಸ್ವಲ್ಪ ಸಣ್ಣ ಮಾಡಿಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಮಿಕ್ಸ್ ಮಾಡ್ತಿದ್ದೀನಿ.
ನೀವು ಪೌಡ್ರ್ ಯಾವಾಗ ಹಾಕ್ತೀರೋ ಅದನ್ನು ಮಿಕ್ಸ್ ಮಾಡ್ಕೊಂಡಿರೋದು ತಕ್ಷಣಕ್ಕೆ ಗಟ್ಟಿ ಆಗ್ಬಿಡುತ್ತೆ ಹಾಲು, ಒಂದು ಸ್ವಲ್ಪ ಕ್ರೀಮಿ ಥರ. ಸೊ ಇವಾಗ ಇದನ್ನು ಇಳಿಸ್ಕೊಂಬಿಡ್ಬೇಕು, ಸ್ಟೋವ್ ಆಫ್ ಮಾಡಿ. ನೋಡಿ ಈ ಥರ ಆಗಿದೆ. ನೆಕ್ಸ್ಟ್ ಇವಾಗ ಜೆಲ್ಲಿ ಕ್ಯೂಬ್ಸ್ ಮಾಡ್ಕೋಬೇಕು ಅದಕ್ಕೆ ಮಿಕ್ಸ್ ಮಾಡೋಕ್ಕೆ. ಸೊ ಅದಕ್ಕೆ ನಾನು ಪ್ರಿಪೇರ್ ಮಾಡೋಕ್ಕೆ ಒಂದು ಅರ್ಧ ಗ್ಲಾಸ್ನ ನೀರನ್ನ ಹಾಕ್ತಿದ್ದೀನಿ ಪಾತ್ರೆಗೆ. ಇದು ಬಂದು ಜೆಲ್ಲಿ ಪೌಡರು. ಇದು ನಾನು ಮ್ಯಾಂಗೋ ಫ್ಲೇವರ್ ತೊಗೊಂಡಿದ್ದೀನಿ. ಸೊ ಈ ಥರ ಪೌಡ್ರ್ ಇರುತ್ತೆ ಒಳಗಡೆ, ಅದ್ರ ಜೊತೆ ಇದು ಫ್ಲೇವರ್ ಕೊಟ್ಟಿರ್ತಾರೆ ಸಪ್ರೇಟಾಗಿ, ಮ್ಯಾಂಗೋ ಫ್ಲೇವರ್ ಇದು. ಆ್ಯಂಡ್ ಇದ್ರ ಜೊತೆ ಸ್ಟಿಕ್ಕರು ಬಂದಿದೆ. ನಮ್ಮ ಗುಂಡೆ ಕೊಟ್ಟರೆ ಇಲ್ಲಿ ಹಚ್ಕೊತಾನೆ ಇವಾಗ. ಸೊ ಬನ್ನಿ ನೆಕ್ಸ್ಟ್ ಏನಂತ ತೋರಿಸ್ತೀನಿ. ಸೊ ಈಗ ಪೌಡ್ರ್ ಹಾಕ್ತಿದ್ದೀನಿ. ಈಗ ಹಾಕ್ತಿದ್ದೀನಿ ಪೌಡರ್ನ, ಅದ್ರ ಜೊತೆ ಬಂದಿರೋ ಪೌಡರ್ನ. ಸೊ ಈ ಥರ ಕುದಿಸಿರೋದನ್ನ ಪೌಡ್ರನ್ನ ಒಂದು ತಟ್ಟೆಗೆ ಹಾಕ್ಕೋಬೇಕು. ಕಲರ್ ನೋಡಿ, ಘಮ ಘಮ ಅಂತ ಮ್ಯಾಂಗೋ ಫ್ಲೇವರ್. ಸೊ ಇವಾಗ ಇದನ್ನು ಫ್ರಿಜ್ಜಲ್ಲಿ ಇಡಬೇಕು. ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ. ಆ ಕ್ಯೂಬ್ಸ್ನ ಅದು ಒಂದು 10 ನಿಮಿಷ ಫ್ಯಾನ್ ಕೆಳಗಡೆ ಇಟ್ಬಿಟ್ರೆ ಸೊ ಸ್ವಲ್ಪ ಗಟ್ಟಿ ಆಗುತ್ತೆ ಜೆಲ್ಲಿ. ಆಮೇಲೆ ಅದನ್ನು ಕ್ಯೂಬ್ಸ್ ಥರ ಕಟ್ ಮಾಡ್ಕೋಬೇಕು. ಇವಾಗ ಇದನ್ನು ಫ್ರಿಜ್ಜಲ್ಲಿ ಇಡ್ತಿದ್ದೀನಿ. ಜೆಲ್ಲಿ ಪೌಡರಿಂದ ನಾನೇನು ಕ್ಯೂಬ್ಸ್ ಮಾಡ್ಕೊಳಕ್ಕೆ ಮಾಡಿದ್ನಲ್ಲ, ಸೊ ನೋಡಿ ಹಿಂಗಾಗಿದೆ. ಉಲ್ಟಾ ಹಾಕಿದ್ರೂ ಬೀಳಲ್ಲ. ಸೊ ಇವಾಗ ಇದನ್ನು ಕಟ್ ಮಾಡ್ಕೋಬೇಕು. ನೋಡಿ, ನೀವು ಮುಟ್ಟಿದ್ರೆ ಫೀಲ್ ಆಗುತ್ತೆ ಮೆತ್ತಗೆ ಜೆಲ್ಲಿ ಥರ. ಇದು ಆಲ್ರೆಡಿ ಆಗಿದೆ. ಇವಾಗ ಇದಕ್ಕೆ ಶೇಪ್ ಥರ, ಅಂದರೆ ಕ್ಯೂಬ್ ಥರ ಕಟ್ ಮಾಡ್ಕೋಬೇಕು. ಸೊ ನೋಡಿ ಈ ಥರ ಕಟ್ ಮಾಡ್ಕೋಬೇಕು. ನೀವು ಲಾಸ್ಟ್ ಜೆಲ್ಲಿ ಕೇಕಲ್ಲಿ ನೋಡಿರ್ತೀರ, ಅದು ನಮಗೆ ಕೇಕ್ ಬೇಕಾಗಿತ್ತಲ್ವ, ಸೊ ಹಂಗಾಗಿ ನಾನು ರೌಂಡ್ ಶೇಪಲ್ಲಿ ಸುತ್ತಲೂ ಕಟ್ ಮಾಡ್ಕೊಂಡಿದ್ದೆ. ಇದು ಕ್ಯೂಬ್ಸ್ ಬೇಕಲ್ವ, ಸೊ ಹಂಗಾಗಿ ಈ ಥರ ಕಟ್ ಮಾಡ್ಕೊತಿದ್ದೀನಿ. ಸೊ ನೋಡಿ ಈ ಥರ ಕಟ್ ಮಾಡ್ಕೊಂಡ ತಕ್ಷಣ ಹಿಂಗಂದರೆ ಸಾಕು, ಎಲ್ಲ ಪೀಸ್ ಪೀಸ್ ಹಿಂಗೆ ಆಚೆ ಬರುತ್ತೆ. ಜೆಲ್ಲಿ ಕ್ಯೂಬ್ಸ್ನ ಹಾಕ್ತಿದ್ದೀನಿ. ನಾನು ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೆ, ಸ್ವಲ್ಪ ಹಾಕ್ತೀನಿ. ಸೊ ಇವಾಗ ಸಮ್ಮರ್ ಇರೋದ್ರಿಂದ ನಾನು ಐಸ್ ಕ್ಯೂಬ್ಸ್ನ ಯೂಸ್ ಮಾಡ್ತಿದ್ದೀನಿ ಈ ಒಂದು ಜ್ಯೂಸ್ಗೆ. ಈಗ ಐಸ್ ಕ್ಯೂಬ್ಸ್ನ ಹಾಕ್ತಿದ್ದೀನಿ. ಐಸ್ ಕ್ಯೂಬ್ಸ್ ಎಲ್ಲ ಹಾಕಿದ್ಮೇಲೆ ಈಗ ಡ್ರೈ ಫ್ರೂಟ್ಸ್ ಏನಿರುತ್ತಲ್ಲ, ಸೊ ಅದನ್ನು ಮೇಲ್ಗಡೆ ಹಾಕಬೇಕು.
ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ. ಸೊ ಈಗ ಫೈನಲಿ ರೆಡಿ ಆಯಿತು. ಈಗ ಗ್ಲಾಸ್ಗೆ ಹಾಕ್ಬಿಟ್ಟು ಕೊಡ್ತೀನಿ ಟೇಸ್ಟ್ ಮಾಡೋಕ್ಕೆ. ಸೊ ಇವಾಗ ರೆಡಿ ಆಯಿತು, ಗ್ಲಾಸ್ಗೆ ಸರ್ವ್ ಮಾಡಿದ್ದೀನಿ. ಈಗ ಇದನ್ನು ಮಮ್ಮಿಗೆ ಮತ್ತು ವಿನ್ನುಗೆ ಟೇಸ್ಟ್ ಮಾಡೋಕ್ಕೆ ಕೊಡ್ತೀನಿ, ಬನ್ನಿ
ಬಂಗಾರು ಶಿವನು ಬಂಗಾರು.
ತಗೋ.
ಏನು ಹಾಲಿದು?
ಅಂದರೆ ಕಸ್ಟರ್ಡ್ ಪೌಡ್ರ್ ಮಿಕ್ಸ್ ಮಾಡಿ ಡ್ರೈ ಫ್ರೂಟ್ಸ್ ಜ್ಯೂಸ್ ಮಾಡಿರೋದು.
ಚಲೋ ಐತಿ. ಹುಡುಗರಿಗೆ ಆದ್ರೆ ಇನ್ನೂ ಖುಷಿಯಿಂದ ಕುಡಿತಾರ ಹುಡುಗರು, ಇನ್ನೂ ಚಲೋ ಆಗೈತಿ.
ವಿನ್ನು ಕೊಡ್ತಿದ್ದೀನಿ ಟೇಸ್ಟ್ ಮಾಡೋಕ್ಕೆ. ಹೆಂಗಿದೆ? ಸೂಪರಾ?
ಚಲೋ ಆಗೈತೆ.
ಚಲೋ ಅಷ್ಟೇ.
ಅಷ್ಟೇ ನಮ್ಮ ಕಡೆ ದೊಡ್ಡ ಮಾತಾಡಂಗಿಲ್ಲ.
ಫೈನಲಿ ನೋಡಿದ್ರಲ್ಲ, ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ, ಚಿಕ್ಕ ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಸೊ ಅವರು ಡ್ರೈ ಫ್ರೂಟ್ಸ್ನ ಹಾಗೆ ಕೊಟ್ಟರೆ ತಿನ್ನೋಕ್ಕೆ ಸ್ವಲ್ಪ ಚಿಕ್ಕ ಮಕ್ಕಳು ತಿನ್ನೋಕ್ಕೆ ಕಷ್ಟ ಆಗುತ್ತೆ. ಸೊ ಹಂಗಾಗಿ ಈ ಥರ ಜ್ಯೂಸ್ ಮಾಡಿಕೊಟ್ಟಾಗ ಇಷ್ಟಪಟ್ಟು ಕುಡಿತಾರೆ. ಆ್ಯಂಡ್ ಪ್ರೋಟೀನ್ ಕೂಡ ಇರುತ್ತೆ, ಹೈ ಪ್ರೋಟೀನ್ ಕೂಡ ಇರುತ್ತೆ ಇದರಲ್ಲಿ. ಸೊ ನೀವು ಟ್ರೈ ಮಾಡಿ, ತುಂಬ ಈಸಿಯಾಗಿದೆ ಈ ರೆಸಿಪಿ. ಸೊ ಯಾರೆಲ್ಲ ಈ ವಿಡಿಯೋ ನೋಡಿದಿರೋ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.